ಇಲ್ಲಿ ನಾನು ಒಂದು ಬಟ್ಲಾಗಷ್ಟೇ ಹೆಸರು ಕಾಳನ್ನು ತೊಗೊಂಡಿದ್ದೀನಿ ರೀ ನಾನು ಅದೇ ಬಟ್ಲೆ ಒಂದು ಬಟ್ಲಾಗಷ್ಟು ಶೇಂಗಾ ಅಥವಾ ಕಡಲೆ ಬೀಜನ ಹಾಕ್ತಾಯಿದ್ದೀನಿ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡು ಮತ್ತು ಇದನ್ನು ನೋಡಿರಿ ನಾನೀಗ ರಾತ್ರಿಯನ್ನು ನೆನೆಸಿಬಿಟ್ಟು ತೊಗೊಳತ್ತೀನಿ ರೀ ಬೆಳಗ್ಗೆ ಇದನ್ನ ಬ್ರೇಕ್ಫಾಸ್ಟನ್ನು ಮಾಡ್ಕೋತೀನಿ ಅಥವಾ ನೀವು ಬೆಳಗ್ಗೆ ನೆನೆಸ್ಬಿಟ್ಟು ಸಾಯಂಕಾಲ ಆದರೂ ದಿಢೀರಾಗಿಯೇ ಮಾಡ್ಕೋಬೋದು ಅದರಲ್ಲೇ ಒಂದು ಬಟ್ಲಾಗಷ್ಟೇ ರೇಷನ್ ಅಕ್ಕಿಯನ್ನು ತೊಗೊಂಡಿದ್ದೀನಿ ಕೆಲವರು ಇದನ್ನು ಸೊಸೈಟಿ ರೈಸ್ ಅಂತ ಕರೀತಾರೋ ಅಥವಾ ನೀವು ದೋಸೆ ಅಕ್ಕಿಯನ್ನಾದ್ರೂ ತೊಗೋಬೋದು ನೋಡಿ ಈಗ ಅದೆಲ್ಲ ಅಕ್ಕಿ ಹೆಸರು ಕಾಳು ಏನು ಮಾಡ್ತೀನಿ ರೀ ತೊಳೆದ್ಬಿಟ್ಟು ತೊಗೋತೀನಿ ನೋಡಿರಿ ನೋಡಿರಿ ಈಗ ಈ ನೀರನ್ನು ತೆಗೆದ್ಬಿಟ್ಟು ತಗೋತೀನಿ ರೀ ನೋಡಿ ಈಗಿದಕ್ಕೆ ನೀರನ್ನು ಹಾಕಿಬಿಟ್ಟು ನೋಡಿರಿ ನಾನು ರಾತ್ರಿಯನ್ನು ಇದ್ದೀನಿ ಬೆಳಗ್ಗೆಯನ್ನು ಮಾಡ್ಕೊತೀನಿ ರೀ ನಾ ಈಗಿದ ಮುಚ್ಚಿಡೋಣ ಇಲ್ಲಾಂದ್ರೆ ನೀವು ಒಂದು ಆರು ಗಂಟೆ ನೆನೆಸಿಬಿಟ್ರೆ ಸಾಕ್ರಿ ನಾನು ಇಲ್ಲಿ ಬೆಳಗ್ಗೆ ಇದ್ದೀನಿ ಅಕ್ಕಿ ಬೇಳೆ ಶೇಂಗಾ ಎಲ್ಲ ಏನಾಗೈತಿ ಚೆನ್ನಾಗಿ ನೆನೆದ್ಬಿಟ್ಟದೆ ರೀ ಏನು ಮಾಡ್ತೀನಿ ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ ಇದನ್ನು ನೋಡಿರಿ ರುಬ್ಬಿದ ಕೂಡಲೇ ನಾವು ಇದನ್ನ ಏನು ಮಾಡ್ಬೋದು ದೋಸೆಯನ್ನು ಮಾಡ್ಕೋಬೋದು ನೋಡಿ ಮೊಸರು ಸೋಡಾ ಈನು ರವೆ ಏನನ್ನು ಬಳಸ್ತೇನೆ ಮಾಡ್ತಾ ಇದ್ದೀನಿ ರೀ ನಾನು ನೋಡಿ ದಿಢೀರಾಗಿ ಮಾಡ್ಕೊಳ್ಳೋ ಇನ್ಸ್ಟಂಟ್ ಪ್ರೋಟೀನ್ ದೋಸೆ ಅಂತಲೂ ರೀ ನೀವು ಇದನ್ನು ನೋಡಿ ಈಗ ಇದಕ್ಕೊಂದು ಎಷ್ಟು ನೀರನ್ನು ಹಾಕೊಂಡ್ಬಿಟ್ಟು ನುಣ್ಣಗೆ ರುಬ್ಕೊಂಡು ತಗೋತೀನಿ ರೀ ಇದನ್ನು ಈ ಹಿಟ್ಟನ್ನು ತುಂಬ ತೆಳು ರೀ ನೋಡಿ ನುಣ್ಣಗೆ ರುಬ್ಕೊಂಡು ತಗೊಂಡಿದ್ದೀನಿ ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ರೀ ನೋಡಿ ಆ ಪಾತ್ರೆಗೆ ಒಂದು ಸ್ವಲ್ಪ ಒಂದು ಅರ್ಧ ಬಟ್ಲಾಗಷ್ಟು ನೀರನ್ನು ಹಾಕ್ಬಿಟ್ಟು ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ನೋಡಿ ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ ನೋಡಿ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ ಇದಕ್ಕೊಂದು ಬೆಸ್ಟ್ ಕಾಂಬಿನೇಷನ್ ಆಗಿ ನಾನು ಟೊಮ್ಯಾಟೊ ಚಟ್ನಿಯನ್ನು ಮಾಡಿ ತೋರಿಸ್ತೀನಿ ರೀ ಈಗ ಇದನ್ನು ಅನ್ಕತಕ ಸೈಡಿಗೆ ಇಡ್ತೀನಿ ರೀ ನಾನು ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ಈಗ ಪ್ಯಾನ್ಗೆ ನಾನು ಇಲ್ಲಿ ಎರಡು ಸ್ಪೂನ್ ಆಗಷ್ಟೇ ಉದ್ದಿನ ಹಾಕ್ತಾ ಇದ್ದೀನಿ ರೀ ಈಗ ಉದ್ದಿನ ಬೇಳೆನ ಕೆಂಪುಗಾಗೋವರೆಗೂ ಬಿಟ್ಟು ತೊಗೋತೀನಿ ರೀ ನಾನು ನೋಡಿ ಲೈಟ್ ಕೆಂಪಗಾದ್ರೆ ಸಾಕ್ರಿ ನೋಡಿ ನಾನು ಇಲ್ಲಿ ಉದ್ದಿನ ಬೇಳೆಯನ್ನು ಬೈಂಡಿಂಗ್ ಸಲುವಾಗಿ ಇದ್ದೀನಿ ನೋಡಿ ಇಷ್ಟು ಸಾಕು ರೀ ನಾನು ಈಗ ಬೇರೆ ಪ್ಲೇಟಿಗೆ ಹಾಕೋತೀನಿ ಅದಕ್ಕೆ ಒಂದು ಅರ್ಧ ಇನ್ನೂ ಅದೇ ಪ್ಯಾನ್ಗೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಎಂಟು ಬ್ಯಾಡಿಗೆ ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ ನೋಡಿ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟಿನಿ ಒಂದು ಅರ್ಧ ನಿಮಿಷ ಆಗಷ್ಟೇ ಬಿಟ್ಟು ತಗೋತೀನಿ ರೀ ನೋಡಿ ಇಲ್ಲೊಂದು ಕ್ಲಿಪ್ ಮಿಸ್ ಆಗಿದ್ರಿ ಯಾವ ಪ್ಲೇಟಿಗೆ ಬೇಳೆಯನ್ನು ಹಾಕ್ಕೊಂಡಿದ್ದೀನಿ ಇಲ್ಲಿ ಈ ಹುರಿದು ಬಿಟ್ಟು ಅದಕ್ಕೆ ಹಾಕ್ಕೊಂಡಿನಿ ಅದೊಂದು ಏನಾಗಿದೆ ಆ ಮೆಣಸಿನಕಾಯಿ ತಗೊಳೋದ್ ಕ್ಲಿಪ್ಪು ಮಿಸ್ ರೀ ಮೆಣ್ಸಿನ್ಕಾಯಿ ತೆಗೆದುಬಿಟ್ಟು ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ಎಣ್ಣೆನ ಹಾಕಿಬಿಟ್ಟು ಒಂದು ಮೂರು ಟೊಮ್ಯಾಟೋನ ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ ಇದನ್ನು ಹೈ ಫ್ಲೇಮ್ದಲ್ಲಿಟ್ಟನೇ ಒಂದು ಎರಡು ನಿಮಿಷ ಆಗಷ್ಟು ಹುರಿದ್ಬಿಟ್ಟು ತಗೋತೀನಿ ರೀ ನೋಡಿ ಸ್ವಲ್ಪ ಟೊಮ್ಯಾಟೊ ಸಾಫ್ಟ್ ಆದರೆ ಸಾಕ್ರಿ ನೋಡಿ ಹೈ ಫ್ಲೇಮ್ದಲ್ಲಿಟ್ಟನೇ ಒಂದು ಎರಡು ನಿಮಿಷ ಆಗಷ್ಟು ಹುರಿದ್ಬಿಟ್ಟು ತೊಗೊಂಡಿದ್ದೀನಿ ನೋಡಿ ಇಷ್ಟೇ ಹುರಿದ್ರೆ ಸಾಕ್ರಿ ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ ಈಗಿದು ಆರಲಿ ರೀ ಕಂಪ್ಲೀಟಾಗಿ ನೋಡಿ ಹುಣ್ಸೆ ಹಣ್ಣು ಟೊಮೆಟೊ ಹುರಿದ್ರಿ ಅದೇ ಪ್ಯಾನ್ಗೆ ನಾನಿಲ್ಲಿ ಒಂದು ಬಾಟ್ಲಾಗಷ್ಟು ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ ರೀ ಈಗ ಅದನ್ನು ಒಂದು ಸ್ವಲ್ಪ ಹುರ್ಕೊಂಡು ತೊಗೋತೀನಿ ರೀ ಇದಕ್ಕೇನು ಎಣ್ಣೆ ಏನು ಹಾಕ್ತಾಯಿದಲ್ಲ ಪ್ಯಾನ್ಗೆ ಎಷ್ಟು ಎಣ್ಣೆ ಹತ್ತದಲ್ಲ ಅಷ್ಟರಲ್ಲೇ ಒಂದು ಅರ್ಧ ನಿಮಿಷ ಆಗಷ್ಟು ಅಷ್ಟೇ ಸ್ವಲ್ಪ ಬೆಚ್ಚಗೆ ಮಾಡಿ ತೊಗೊಂಡಿನಿ ನೋಡಿ ಬೆಚ್ಚಗೆ ಮಾಡಿದ್ಮೇಲೆ ಸ್ವಲ್ಪ ಇದರಲ್ಲಿನೇ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಅದನ್ನು ಹುರಿದು ನೋಡಿರಿ ಈ ರೀತಿ ಹುರಿದು ಮಾಡಿರಿ ಚಟ್ನಿ ಟೇಸ್ಟ್ ತುಂಬಾ ರೀ ನೋಡಿ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ ಗ್ಯಾಸನ್ನು ಆಫ್ ಮಾಡ್ತೀನಿ ರೀ ನೋಡಿ ಈಗ ಮಿಕ್ಸಿ ಜಾರ್ಗೆ ಆ ಮೆಣಸಿನಕಾಯಿ ಬೇಳೆ ಏನು ಹಾಕೊಂಡಿದ್ದೀನಿ ಅದನ್ನು ನುಣ್ಣಗೆ ಪುಡಿ ಮಾಡ್ಕೊಂಬರ್ತೀನಿ ರೀ ನೋಡಿ ನುಣ್ಣಗೆ ಪುಡಿ ಮಾಡ್ಕೊಂಡು ನೋಡಿ ಸಣ್ಣ ಮಿಕ್ಸಿ ಜಾರ್ನಲ್ಲಿ ಇದೆಲ್ಲ ಸಾಲೋದಿಲ್ಲ ನಾನು ಏನು ಮಾಡ್ಕೊಂಡೆ ಅದರೊಳಗೆ ಹಾಕೋಬೇಕಂದ್ರೆ ತುಂಬ ಜಾಸ್ತಿ ಆಗ್ತೈತೆ ಮತ್ತು ಬೇರೆ ದೊಡ್ಡ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ಈಗ ಅದಕ್ಕೆ ಟೊಮ್ಯಾಟೊ ಆ ಕೊಬ್ಬರಿ ಮತ್ತು ಆ ಕೊತ್ತಂಬರಿ ಸೊಪ್ಪನ್ನು ಏನು ಹುರ್ಕೊಂಡಿದ್ದೀನ ಅದನ್ನು ಹಾಕ್ತಾಯಿದ್ದೀನಿ ನೋಡಿ ಫಸ್ಟ್ ನೀವು ಇದನ್ನು ಹಾಕಬೇಕಾದ್ರೂ ಫಸ್ಟಾ ಮೆಣಸಿನ್ಕಾಯಿ ಮತ್ತು ಬೇಳೆನೆ ಪೌಡ್ರ್ ಮಾಡಿಬಿಟ್ಟನೆ ಆಮೇಲೆ ಇದನ್ನ ಕೊಬ್ಬರಿ ಮತ್ತು ಟೊಮ್ಯಾಟೋನ ಉಳಿದಿರುವ ಸಾಮಗ್ರಿಗಳನ್ನ ನೀವು ಹಾಕ್ಬೇಕ್ರಿ ಇದನ್ನು ಇಲ್ಲಾದ್ರೆ ಮೆಣಸಿನ್ಕಾಯಿ ಉದ್ದಿನಬೇಳೆ ಹಸಿದು ಹಾಕಿದ್ಮೇಲೆ ಚೆನ್ನಾಗಿ ಗ್ರೈಂಡ್ ಆಗೋದಿಲ್ಲ ರೀ ಅದು ಅಂದ್ರೆ ನುಣ್ಣಗೆ ಪುಡಿ ರೀ ಫಸ್ಟ್ ಇದನ್ನು ಪುಡಿ ಮಾಡಿಬಿಟ್ಟೆ ಆಮೇಲೆ ಅದಕ್ಕೆ ಸೇರಿಸ್ಬಿಟ್ಟು ರುಬ್ಕೊರಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ಸ್ವಲ್ಪೇ ಸ್ವಲ್ಪ ಬೆಲ್ಲವನ್ನು ಹಾಕ್ತಾಯಿದ್ದೀನಿ ನೋಡಿ ಇದನ್ನು ಫಸ್ಟ್ ಹಾಗೆ ಗ್ರೈಂಡ್ ಮಾಡಿಬಿಟ್ಟು ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೋತೀನಿ ರೀ ಚಟ್ನಿ ಎಷ್ಟು ತೆಳು ಬೇಕೋ ಗಟ್ಟಿ ಬೇಕೋ ನೀವು ನೋಡೋಣ ಸಾರಿ ನೋಡಿ ನೀರನ್ನು ಹಾಕೋರಿ ನೋಡಿರಿ ಚಟ್ನಿ ಕಲರ್ನು ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ ಶುಂಠಿ ಬೆಳ್ಳುಳ್ಳಿ ಏನಾನ ಬಳಸ್ತೇನೆ ಟೇಸ್ಟಿಯಾಗಿರುವಂಥ ಟೊಮ್ಯಾಟೊ ಚಟ್ನಿ ಮಾಡೀನಿ ನೋಡಿರಿ ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ಇದಕ್ಕೊಂದು ಸ್ವಲ್ಪ ಸಾಸಿವೆ ಜೀರಿಗೆ ಕರಿಮೆವ್ ಸೊಪ್ಪು ಸ್ವಲ್ಪ ಹೀಗಿನ ಒಗ್ಗರಣೆನೇ ಹಾಕ್ತಾಯಿದ್ದೀನಿ ಟೇಸ್ಟಿ ಟೇಸ್ಟಿಯಾಗಿರುವಂಥ ಟೊಮ್ಯಾಟೊ ಚಟ್ನಿ ರೆಡಿ ಆಗ್ಯದ ರೀ ಇದೊಂಥರ ಹೊಸ ಥರದ ರೆಡ್ ಚಟ್ನಿ ಅದ ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ ಇಡ್ಲಿ ಜೊತೆನೂ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ ನೋಡಿ ಈಗ ಚಟ್ನಿ ಅನ್ಕತಕ ಸೈಡ್ ಗಿಡನ ರೀ ಈಗ ದೋಸೆನ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿರಿ ನಾನು ನಿಮ್ಮ ಎರಡೂ ಥರ ದೋಸೆನ ಹಾಕ್ತೀನಿ ಸಾಫ್ಟು ಮತ್ತು ಕ್ರಿಸ್ಪಿಯಾಗಿ ದೋಸೆನ ನೋಡಿರಿ ಫಸ್ಟ್ ಕ್ರಿಸ್ಪಿಯಾಗಿರುವಂಥ ದೋಸೆನ ಹಾಕ್ತೀನಿ ನೋಡಿ ಇಲ್ಲಿ ಸೋಡಾ ಹಾಕಿಲ್ಲ ಈನು ಮೊಸರು ರವೆ ಏನನ್ನೂ ಬಳಸಿಲ್ಲ ನೋಡಿರಿ ಎಣ್ಣೆ ತುಪ್ಪ ಬೆಣ್ಣೆ ಯಾವುದನ್ನಾದ್ರೂ ಹಾಕ್ಬೋದು ನೋಡಿ ಎಷ್ಟು ಚೆನ್ನಾಗಿ ದೋಸೆ ಬಂದ ನೋಡಿರಿ ದೋಸೆ ಕಲರ್ನು ನೋಡಿರಿ ನೋಡಿ ನೀವು ಇದನ್ನು ಪ್ರೋಟೀನ್ ದೋಸೆ ಅಂತಲೂ ಕರಿಬೋದ್ರಿ ನೋಡಿ ಬಂದು ನಿಮಗೆ ಕ್ರಿಸ್ಪಿ ದೋಸೆ ಹಾಕಿ ತೋರಿಸಿದೀನಿ ಒಂದು ಸಾಫ್ಟ್ ದೋಸೆನೂ ಹಾಕಿ ತೋರಿಸ್ತೀನಿ ಕೆಲವೊಬ್ಬರಿಗೆ ಸಾಫ್ಟು ಕೆಲೊಬ್ರಿಗೆ ಕ್ರಿಸ್ಪಿ ದೋಸೆ ಇಷ್ಟ ಆಗ್ತದೆ ನಿಮಗೆ ಯಾವ ರೀತಿ ಇಷ್ಟ ಅಲ್ಲ ನೀವು ಆ ರೀತಿ ಇದನ್ನು ಹಾಕೋರಿ ನೋಡಿರಿ ಈ ರೀತಿ ಸಾಫ್ಟ್ ದೋಸೆ ಮಾಡಿಬಿಟ್ಟು ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು ಇದರಿಂದ ನೀನು ನೀವು ಏನು ಮಾಡ್ಬೋದು ಉತ್ತಪ್ಪಾನ ಹಾಕ್ಕೊಡ್ರಿ ಅಥವಾ ಇದಕ್ಕೇ ಶೇಂಗಾ ಚಟ್ನಿ ತುಪ್ಪ ಹಾಕಿಬಿಟ್ಟು ರೋಲ್ ಮಾಡಿ ಆ ರೀತಿಯೂ ಕೊಡ್ಬೋದು ನೀವು ಇದೇ ಚಟ್ನಿ ಮಾಡ್ಕೋಬೇಕತ್ತೇನಿಲ್ಲ ನೀವು ಕಾಯಿ ಚಟ್ನಿ ಈರುಳ್ಳಿ ಟೊಮ್ಯಾಟೊ ಚಟ್ನಿ ಒಂಥರ ಬರ್ತದೆ ನಿಮಗೆ ಯಾವ ರೀತಿ ಇಷ್ಟ ಅಥವಾ ಕಡಲೆ ಬೀಜ ಚಟ್ನಿನೂ ಮಾಡ್ಕೋಬೋದು ನೋಡಿ ಎರಡೂ ರೀತಿ ನಾನು ದೋಸೆಯನ್ನು ಹಾಕ್ಬಿಟ್ಟು ತೋರಿಸಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದವು ನೋಡಿ ದೋಸೆ ನೋಡಿ ಈ ಥರ ಒಮ್ಮೆ ಚಟ್ನಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ ತುಂಬಾ ಟೇಸ್ಟಿಯಾಗಿರ್ತದೆ ನೋಡಿ ಬಿಸಿ ಬಿಸಿ ನೋಡಿ ನೀವು ರಾತ್ರಿನೇ ನೆನೆಸ್ಬಿಟ್ರೆ ಬೆಳಗ್ಗೆ ಒಂದು ಚಟ್ನಿ ಮಾಡಿಕೊಂಡ್ರೆ ಹಿಂಗೆ ರುಬ್ಬು ರುಬ್ಬಿದ ತಕ್ಷಣವೇ ದೋಸೆ ರೆಡಿ ಆಗ್ತದೆ ನೋಡಿರಿ ಎಷ್ಟು ಕ್ರಿಸ್ಪಿನೆಸ್ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದವು ದೋಸೆ ನೋಡಿ ಸಾಫ್ಟ್ ದೋಸೆ ನೋಡಿರಿ ಇಡೀ ದಿನ ಇಟ್ಟರು ಇಷ್ಟನ್ನ ರೀ ಅಥವಾ ನೀವು ಮಕ್ಕಳು ಸಾಯಂಕಾಲ ಬ ಸ್ಕೂಲ್ದಿಂದ ಬರ್ತಾರ ಅಂದ್ರೆ ಬೆಳಗ್ಗೆ ಹಾಕಿ ಅವ್ರು ಬಂದಮೇಲೆ ರುಬ್ಬಿ ಹಾಗೇ ದೋಸೆ ಮಾಡಿ ಕೊಟ್ಬಿಡ್ಬೋದು ನೋಡಿರಿ ಟೇಸ್ಟಿಯಾಗಿರುವಂಥ ಆರೋಗ್ಯಕರವಾದಂಥ ಹೆಸರು ಕಾಳಿನ ದೋಸೆ ರೀ ಪ್ರೋಟೀನ್ ದೋಸೆ ಅನ್ಬೋದು ಇದನ್ನು ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತ ಟ್ರೈ ಮಾಡಿ ನೋಡಿರಿ ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ ಧನ್ಯ